ಏನ್ ಹೇಳ್ತೀರಾ ಸರ್ ಎಲ್ಲ?
ಆ, ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ಆದ್ಮೇಲೆ ಫಲಿತಾಂಶ ಬಂದಿದೆ, ಸಂತೋಷ ಆಗಿದೆ. ನಿರೀಕ್ಷೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮತಗಳು ಬರಬೇಕಾಗಿತ್ತು. ಆದರೂ ಇಷ್ಟೊಂದು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಆಶೀರ್ವಾದ ಮಾಡಿದ್ದಕ್ಕೆ, ಬೆಂಬಲ ಕೊಟ್ಟಿದ್ದಕ್ಕೆ ತುಂಬ ತುಂಬ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ಈ ಒಂದು ಗೆಲುವಿಗೆ ಕಾರಣೀಕರ್ತರಾಗಿರ್ತಕ್ಕಂಥ ನನ್ನ ಆ, ಮೊದಲಿಗೆ ಆ, ಒಂದು ಆರು ತಿಂಗಳ ಮುಂಚೆ ಆ, ಪಕ್ಷದ ಅಭ್ಯರ್ಥಿ ಅಂತ ಘೋಷಣೆ ಮಾಡಿರ್ತಕ್ಕಂಥ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ, ರಾಷ್ಟ್ರೀಯ ನಾಯಕರಿಗೆ, ರಾಜ್ಯದ ಅಧ್ಯಕ್ಷರು ಮತ್ತು ಡಿ ಸಿ ಎಂ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ಮುಖ್ಯಮಂತ್ರಿಗಳವರಿಗೆ ಮತ್ತು ಮಂತ್ರಿಗಳವರಿಗೆ ಮತ್ತು ನನ್ನ M P R D K Suresh ಅವರಿಗೆ ಮತ್ತೆ ಆ, ಎಲ್ಲ ನನ್ನ ಶಾಸಕರು ಎ- ಎಲ್ಲರಿಗೂ ಸಹ ವಿಶೇಷವಾಗಿ ಆ, ಅಭಿನಂದನೆ ಸಲ್ಲಿಸ್ತೀನಿ, ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿಯಾಗಿ ಈ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ಪದವೀಧರರ ಮಿತ್ರರು ಸೇರಿದ್ದಾರೆ. ಆ, ಅದರಲ್ಲೂ ವಿಶೇಷವಾಗಿ ಶಿಕ್ಷಕರು, ಇಡೀ ಶಿಕ್ಷಕ ಸಮೂಹ, ಮೂವತ್ತಾರು ಎಂ ಎಲ್ ಎ ಕ್ಷೇತ್ರಗಳಿರ್ತಕ್ಕಂಥ ಎಲ್ಲ ಶಿಕ್ಷಕ ಸಮೂಹ ಒಗ್ಗಟ್ಟಾಗಿ ನನ್ನ ಪರವಾಗಿ ಕೆಲಸ ಮಾಡಿ ಇವತ್ತು ಈ ಜಯ ಸಿಗಲಿಕ್ಕೆ ಆ, ಕಾರಣವಾಗಿದೆ.
ಸರ್, ಎಲ್ಲ ಪದವೀಧರರಿಗೆ ಅನುಕೂಲಕ್ಕಾಗಿ ಏನೆಲ್ಲ ತಯಾರಿಗಳು ಮಾಡ್ಕೊಂಡಿದ್ದೀರಾ?
ಏನು ಈ ಒಂದು ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ ನಾನು ಚುನಾವಣೆಗೆ ನಿಲ್ಲುವ ಮೊದಲೇ ಒಂದು ಮ್ಯಾನಿಫೆಸ್ಟೋನ ಏನು ಬಿಡುಗಡೆ ಮಾಡ್ತೀನಿ. ಮೊದಲನೇದಾಗಿ ಈಗಾಗಲೇ ನಾನು ಸೋತರೂ ಸಹ ಏನು ಆ, ಉದ್ಯೋಗಗಳನ್ನು ಕೊಡಿಸುವಂತ ನಿರುದ್ಯೋಗ ಯುವಕ ಯುವತಿಯರಿಗೆ ಆ, ಏನು ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಐದು ವರ್ಷಗಳಿಂದ ಮಾಡ್ತಾ ಇದ್ದೀನಿ. ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಕೊಡಿಸಿದ್ದೀನಿ. ಅದೇ ರೀತಿಯಾಗಿ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡಿಸುವಂತ ಕೆಲಸವನ್ನು ನನ್ನ ಕಡೆಯಿಂದ ಮಾಡ್ತಾ ಇದ್ದೀನಿ. ಆ, ಅದೇ ರೀತಿಯಾಗಿ ಈ ಒಂದು U P S C, K P S C ಏನು ಎಕ್ಸಾಮ್ಸ್ ಬರ್ತಾ ಇದ್ವಿ, ಅಂತದಕ್ಕೆ ಟ್ರೈನಿಂಗ್ ಸೆಂಟರ್ಸ್ ಅನ್ನ ಸ್ವಲ್ಪ ತೆರೆಯುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಇದನ್ನೆಲ್ಲ ನಾನು ಖಾಸಗಿಯಾಗಿ ಮುಂದುವರ್ಸ್ಕೊಂಡು, ಇನ್ನು ಸರ್ಕಾರದ ಹಂತದಲ್ಲಿ ಇವತ್ತು ಮೂರು ವಿಧ ಇದಾವೆ. ಒಂದು ನಿರುದ್ಯೋಗಿಗಳಿದ್ದಾರೆ, ಉದ್ಯೋಗಿಗಳಲ್ಲಿ ಖಾಸಗಿ ಉದ್ಯೋಗಿಗಳು ಮತ್ತೆ ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಇವರಿಗೆ ಸಪರೇಟ್ ಆಗಿ ಏನು ಇವತ್ತು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡಿಸುವ ನಿಟ್ಟಿನಲ್ಲಿ ಸರ್ಕಾರದ ಹಂತದಲ್ಲಿ ನಾವು ಏನ್ ಮಾಡಬೇಕು, ಯಾವ ರೀತಿ ಪ್ರಯತ್ನ ಮಾಡಬೇಕು ಅಂತ ಒಂದು ಹಂತದಲ್ಲಿ ಪ್ರಯತ್ನ ಮಾಡ್ತೀನಿ. ಎರಡನೇದಾಗಿ ಈ ಖಾಸಗಿಯಾಗಿ ಇವತ್ತು ಪಾಪ ಉದಾಹರಣೆಗೆ ಟೀಚರ್ಸ್ ತಗೊಂಡ್ರೆ ನೀವು ಖಾಸಗಿ ಶಾಲೆಗಳಲ್ಲಿ ಒಂದು ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇದಾವೆ. ಅಂಥವ್ರಿಗೆ ಏನಾದರೂ ಒಂದು ಸೇವಾ ಭದ್ರತೆ ಕೊಡಿಸುವಂಥದ್ದು, ಅವ್ರಿಗೆ ಒಂದು ಏನನ್ನ ಜೀವ ವಿಮೆ ಮಾಡಿಸ್ಕೊಂತ ಮಾಡಿಸ್ ಮಾಡಿಸುವಂಥದ್ದು ಏನಾದ್ರೂ ಈ ರೀತಿಯಲ್ಲಿ ಆ ರೀತಿಯ ಒಂದು ಪ್ರಯತ್ನವನ್ನು ನಡೀತಾ ಇದೆ. ಮೂರನೇದಾಗಿ ಮತ್ತೆ ಸರ್ಕಾರಿ ನೌಕರರು ಅಂತ ಬಂದಾಗ ಸರ್ಕಾರಿ ನೌಕರರಿಗೆ ಇವತ್ತು ಮೇನ್ ಕಾಡ್ತಾ ಇರ್ತಕ್ಕಂಥದ್ದು ಎನ್ ಪಿ ಎಸ್ ಅನ್ನು ರದ್ದು ಮಾಡಬೇಕು, ಒ ಪಿ ಎಸ್ ಅನ್ನು ಜಾರಿಗೆ ಮಾಡಬೇಕು ಅಂತ ಒಂದು. ಅದಾದ ಮೇಲೆ ಅದರಲ್ಲಿ ಈಗಾಗಲೇ ನಾವು ಒಂದು ಆಶ್ವಾಸನೆ ಕೊಟ್ಟಿದ್ವಿ, ನಮ್ಮ ಮ್ಯಾನಿಫೆಸ್ಟೋ ಸೇರಿಸಿದ್ವಿ, ಅದನ್ನೊಂದು ಜಾರಿಗೆ ತರಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಏಳನೇ ವೇತನ ಆಯೋಗದ್ದು ಯಾವುದು ವರದಿ ಈಗಾಗಲೇ ಸ್ವೀಕಾರ ಮಾಡಿದ್ವಿ, ಅದನ್ನು ಅತ್ಯಂತ ಶೀಘ್ರದಲ್ಲಿ ಅದನ್ನು ಜಾರಿಗೆ ಮಾಡುವಂತ ಮತ್ತು ಆ ವೇತನ ಆಯೋಗವನ್ನ ನಾವು ಮಾಡುವಂತ ಕೆಲಸವನ್ನು ಸಹ ಮಾಡಬೇಕು. ಈ ರೀತಿ ಹಲವಾರು ಯೋಜನೆಗಳಿದಾವೆ. ಹಂತ ಹಂತವಾಗಿ ನಮ್ಮ ಎಲ್ಲ ಸ್ನೇಹಿತರು, ಪದವೀಧರರು, ಶಿಕ್ಷಕರ ಜೊತೆಗೂಡಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರನ್ನ ಸೇರ್ಕೊಂಡು ಇನ್ನು ಮುಂದೆ ಏನೇನು ಮಾಡಬೇಕು ಅಂತೇಳಿ ಪ್ಲಾನ್ ಮಾಡ್ತೀವಿ.
ಸರ್, ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ನೋವಲ್ಲಿದ್ದರು, ನಿನ್ನೆ ನಿಮ್ಮ ಗೆಲುವಿನಿಂದ ಸಂತಸದಿಂದ ಇದ್ದಾರೆ, ಅದು ಕೂಡ ಹೇಳಿದ್ದಾರೆ. ಏನ್ ಹೇಳ್ತೀರಾ ಸರ್?
ಹಾ ನೋಡ್ರಿ, ಅವರು ಅದೇ ಅಲ್ಲ, ಅದಕ್ಕೆ ಒಂದು ನಾಲ್ಕು ದಿನ ಹಿಂದೆ ನೀವು ಒಂದು ಅವರ ತಾಲೂಕಿಗೆ ಅವರು ಇದು ಬಂದಿದ್ರು, ಅವ ಅಲ್ಲಿ ಹೇಳ್ತಾ ಇದ್ರು ಅಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್, ನಾನು ನನ್ನ ಎಲೆಕ್ಷನ್ ಚುನಾವಣೆಗೆ ನಾನು ಬಂದಿಲ್ಲ, ರಾಮೋಜಿಗೌಡರು ಅದೃಷ್ಟವಂತರು ನೋಡ್ರಿ, ಅವ್ರ ಚುನಾವಣೆ ಬಂದು ನಾನು ಕ್ಯಾನ್ವಾಸ್ ಮಾಡ್ತಾ ಇದ್ದೀನಿ ಅಂತೇಳಿ. ಮತ್ತೆ ನಿನ್ನೆನೂ ಅಷ್ಟೇ ನೀವು ಹೇಳ್ತಾ ಇದ್ದಂಗೆ ಅವರೆಲ್ಲ ಒಂಥರ ಸೀರಿಯಸ್ ಮೀಟ್ ಮಾಡುವಾಗ ನಾನು ಬಂದ ತಕ್ಷಣ ಏ ನಮ್ಮ ಹುಡುಗ ಗೆದ್ದ, ನಾನು ಹೆಸರಿಟ್ಟಿದ್ದು ಅನ್ನೋ ಮಟ್ಟದಲ್ಲಿ ತುಂಬಾ ಖುಷಿಯಾಗಿ ಇದು ಮಾಡ್ತಾರೆ. ಎಲ್ಲ ಅಂತವರ ಪ್ರೀತಿಯನ್ನು ಗೆದ್ದಿದ್ದೀನಲ್ಲ, ಅದು ನನ್ನ ಅದೃಷ್ಟ.
ಸರ್, ನಾನೂರು ಸೀಟ್ ಬರುತ್ತೆ ಅಂತ ನರೇಂದ್ರ ಮೋದಿ ಬೊಬ್ಬೆ ಹೊಡಿತಾ ಇದ್ರು. ಈಗ ಎನ್ ಡಿ ಎ ಸಪೋರ್ಟ್ ಇಂದ ಸರ್ಕಾರ ರಚನೆ ಮಾಡುವಂತ ಪರಿಸ್ಥಿತಿ, ಮತದಾರರು ಒಳ್ಳೆ ಪಾಠ ತಕ್ಕ ಪಾಠ ಕಲಿಸಿದ್ದಾರೆ ಅಂತ ಹೇಳ್ತಿದ್ದಾರೆ ಜನತೆ. ಏನ್ ಹೇಳ್ತೀರಾ
ಏನಾಗುತ್ತೆ, ಯಾವತ್ತು ನಿಜ ನಿಜ, ಸುಳ್ಳು ಸುಳ್ಳು. ನೀವು ನಾವು ಸುಳ್ಳು ಹೇಳ್ಕೊಂಡು ಏನಾದರೂ ಮಾಡ್ತೀವಿ ಅಂದ್ರೆ ಜನ ನಂಬಲ್ಲ. ಹಾಗೂ ಕೆಲವೆಲ್ಲ ಸೋಷಿಯಲ್ ಮೀಡಿಯಾಗಳು ಅಲ್ಲಿ ಇಲ್ಲಿ ಸ್ವಲ್ಪ ಹೆಚ್ಚಿಗೆ ಅವ್ರ ಪ್ರಚಾರ ಸಿಕ್ಕಿದ್ರೆ ಈಗಲೂ ಆ ಒಂದು ಹಂತಕ್ಕೆ ತಲುಪಿದ್ರೆ ಹೊರತು ಇಲ್ಲ ಅಂದ್ರೆ ಅವ್ರು ಈ ಸಲ ಇರ್ಲಿಲ್ಲ. ನಾವೆಲ್ಲೋ ಒಂದು ಕಡೆ ರಾಮ ಮಂದಿರ ಅಂತ ಆ ಒಂದು ವೇವ್ ಬಂದಾಗ ಸ್ವಲ್ಪ ಡೌನ್, ಅದಕ್ಕಿಂತ ನಮ್ದು ಆಲ ಸ್ಪಷ್ಟ ಬಹುಮತ ಪಡುವಂತ ರೀತಿಯಲ್ಲಿತ್ತು. ಅದು ಏನ್ ಅವ್ರೇನು ಮಾಡಿದ್ದಲ್ಲ, ಕೋರ್ಟ್ ಜ ಆದೇಶ ಮಾಡ್ತಾ ಇವ್ರು ಅದನ್ನ ಯಾರೋ ಸಂಘ ಸಂಸ್ಥೆಗಳು ಕಟ್ಟಿದ್ರು. ಹಾಗಾಗಿ ಒಂದ್ ಸ್ವಲ್ಪ ಇನ್ನ ಈ ಲಾಸ್ಟ್ ಅನ್ಸುತ್ತೆ. ಅಮ್ಮಮ್ಮ ಅಂದ್ರೆ ಒಂದು ಆರು ತಿಂಗಳಲ್ಲಿ ಇವತ್ತು ಜ ನಮ್ಮ ನಿತೀಶ್ ಕುಮಾರ್ ಇರ್ಬೋದು ಮತ್ತೆ ಚಂದ್ರಬಾಬು ನಾಯ್ಡು ಇರ್ಬೋದು, ಅವ್ರದೇ ಆದಂತ ಬೇಡಿಕೆಗಳು, ಅವ್ರದೇ ಆದ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾರೆ ಮತ್ತೆ ಅದನ್ನ ಒತ್ತಡ ತರ್ತಾರೆ. ಆ ಸಮಯದಲ್ಲಿ ಇವರು ಅದಕ್ಕೆ ಪರಿಹಾರ ಕೊಡಕ್ಕಾಗಲ್ಲ. ಒಂದು ಆರು ತಿಂಗಳಷ್ಟೇ ಈ ಒಂದು ಕೇಂದ್ರ ಸರ್ಕಾರ ಭವಿಷ್ಯ ಇದೆ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ ಬಂದೇ ಬರ್ತದೆ, ಉತ್ತಮವಾದ ಆಡಳಿತ ನೀಡ್ತೀವಿ.
ಸರ್?
ನಮ್ದು ಬರೀ ಒಂದು ವರ್ಗಕ್ಕೆ ಸೇರಿದಂತಹ ಸರ್ಕಾರ ಅಲ್ಲ, ನಮ್ದು ಬಡವರು, ಶ್ರೀಮಂತರು, ಬಳಿದರು, ದೀನ ದಲಿತ ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಳ್ಳುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಆ ಪಕ್ಷವನ್ನು ನಂಬಿದ್ರೆ ಮಾತ್ರ ಭವಿಷ್ಯ ಇದೆ.
ಸರ್, ಹದಿನೈದು ವರ್ಷದಿಂದ ಹೇಳಿದ್ರೆ ನೀವು ಇವತ್ತನೇ ಏನ್ ಹೇಳ್ತೀರಿ ಸರ್ ಕೊನೆಯದಾಗಿ ಎಲ್ಲ ಪದವೀಧರರಿಗೆ?
ಆ ಆ ಪದವೀಧರರು ಇಡೀ ಇಡೀ ಶಿಕ್ಷಕ ಸಮೂಹ ಮತ್ತು ನನ್ನ ಕಾಂಗ್ರೆಸ್ ಎಲ್ಲರಿಗೂ ಅಷ್ಟೇ, ಯಾವತ್ತೂ ಸಹ ಆತುರವಾಗಿ ನಿರ್ಧಾರಗಳು ತಗೋಬೇಡ್ರಿ. ಏನೇ ಒಂದು ಪ್ರಯತ್ನವನ್ನು ಮಾಡಿದಾಗ ಆ ಪ್ರಯತ್ನಕ್ಕೆ ಯಾವತ್ತೋ ಒಂದಿನ ಪ್ರತಿಫಲ ಸಿಗುತ್ತೆ. ಹಾಗಾಗಿ ನಾವು ಪ್ರಯತ್ನ ಪಟ್ಟ ತಕ್ಷಣನೇ ನಮ್ಗೇನು ಪ್ರತಿಫಲ ಸಿಗ್ಲಿಲ್ಲ, ನಾನು ನಾನು ಸೋತೆ ಅನ್ನುವಂತ ಆ ಜಿಗುಪ್ಸೆ ಆಗ್ಬಾರ್ದು. ಜೀವನದಲ್ಲಿ ಏನಾದ್ರೂ ಗುರಿ ಇಟ್ಕೋಬೇಕು, ಒಂದು ಗುರುನ ಇಟ್ಕೋಬೇಕು. ಗುರಿ ಗುರು ಇದ್ರೆ ಇವತ್ತೆಲ್ಲ ನಾಳೆ ಒಂದು ಒಂದು ಮಟ್ಟಕ್ಕೆ ತಲುಸ್ಬೋದು ಅನ್ನೋದಕ್ಕೆ ನಾನೇ ಉದಾಹರಣೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲ ಇವತ್ತೇನು ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಪದವೀಧರರು, ಶಿಕ್ಷಕರು, ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವು ನಿಮಗೆ ಏನಾದರೂ ಸಮಸ್ಯೆಗಳು ಬಂದಾಗ ನಿಮ್ಮ ಜೊತೆ ನಾನು ಇರ್ತೀನಿ. ಹಾಗಾಗಿ ತಮ್ಮೆಲ್ಲರಿಗೂ ಸಹ ಶುಭಾಶಯ ಕೊಡ್ತೀನಿ.